ಲೇ ಜಯ್ಯಿ, ಏನೇ ಮಾಡ್ತಾ ಇದ್ಯಾ ಈಟ ತಿಂತಕನ? ಅಡಿಗೆ ಆತೇನಿ ತಾಂಬಾರಿ. ಅಯ್ಯ, ಒಟ್ಟಸ್ತೈತೆ ಜಲ್ದ್ ಅಡ್ಗೆ ಮಾಡು ಅಂತಂದ್ರೆ ಒಂದ್ ಗಂಟೆಯಿಂದ ಮಾಡ್ತಲೇ ಇದೆಯಲ್ಲಿ. ಅದೇನ್ ಕುರಿ ಸಾರು ಬೇಸ್ದಂಗ್ ಬೇಸ್ತಾ ಇದೆಯಲ್ಲಿ ಒಂದೇ ಸಮಕ್ಕೆ? ಹಾ, ತೊತ್ತಾರೆ ಜಲ್ದು ಯೋಟತ್ ಬೇಸ್ತೀಯ ಅದನ್ನ. ಅಯ್ಯ ಅಯ್ಯ ಅಯ್ಯ, ಈ ಮುದುಕಿ ಒಂದು ತಿಂಬಕ್ಕೆ ತಿಂಬಕ್ಕೆ ಅಂತ ಸಾಯ್ತಿ ತಂಗೇನಿ. ಹಾ, ತಾಂಬಾ ತಾಂಬಾ ಅಂತಾನ. ಅಡ್ಡ ಇರ್ದ ಇನ್ನೆಲ್ಲಿಂದ ತಂದಾಕನ? ಆಗವರೆಗೂ ಒಂದ್ ಸ್ವಲ್ಪ ಹೊತ್ತು ಮುಚ್ಕೊಂಡ್ ಕುಕ್ಕಮಕ್ ಏನಾಗೈತಿ ಈ ಮುದ್ಕಿಗೆ? ಏನ್ ಎಲ್ಗಾನ ಹೋಗ್ತಾಳೇನಪ್ಪ ಅನ್ಬೇಕು, ಹಂಗಾಡ್ತಾಳ ಹಂಗೇನಿ ಕೆಲ್ಸಕ್ಕೆ. ಆತೇನೆ ಕರಿಯೋದ್ ಕೇಳ್ಸಲ್ವೇ? ಯಾತು ಒಳಗೆ ಗೊಣ ಗೊಣ ಅಂತ ಮಾತಾಡ್ಕೊಂತೀಯ? ಹಾ, ಅಯ್ಯೋ, ಆದ ತಕ್ಷಣ ನಾನು ನಿನಗೆ ತಂದಿಕ್ತೀನಿ, ಅದ್ಯಾಕೆ ಹಂಗೆ ಬಡ್ಕೊಂತೀಯ ಒಂದೇ ಸಮಕ್ಕೆ? ಸ್ವಲ್ಪ ಸುಮ್ಮನಿರು, ಒಬ್ಳೆ ನಾನು ಇರೋದು. ಏನು ನನ್ಗೆ ನಾಲ್ಕೈ ಇದಾವ? ಏ, ಸೊಸೆ ಆದಳು ಅತ್ತೆ ಕೇಳಿದ ತಕ್ಷಣ ತಂದಿಕ್ಕಬೇಕು, ಜಲ್ ಜಲ್ ಅಡ್ಗೆ ಮಾಡ್ಬೇಕು. ಏನ್ ರೋಗ ನಿನಗೆ? ಹಾ, ಅತ್ತೆ ಅಂತ ಅತ್ತೆ. ಹಾ, ನನಗೂ ಸೊಸೆ ಬತ್ತಾಳೆ ಇರು. ನಮ್ಮಣ್ಣಯ್ಯ ನೋಡೇವನಂತೆ ಹೆಣ್ಣು. ಆದ್ರೆ ಏನೋ ಕೇಳ್ಕೊಂಬತ್ತೀನಿ, ಹೇಳ್ ಕಳಿಸ್ತೀನಿ ಅಂತ ಅಂದ, ಯಾಕೋ ಹೇಳ್ ಕಳಿಸ್ಲೇ ಇಲ್ಲ. ಅದೇನಾಗೈತೋ ಏನೋ. ಹಾ, ಜಲ್ದು ನಾನು ಒಂದು ಸೊಸೆ ತಂದು ಸೊಸೆ ಕುಟೆ ಮಾಡಿಸ್ಕೊಂಡು ಉಮ್ಮನ ಅಂತ ನಾನು ಕಾಯ್ತಾ ಇದ್ರೆ ನಮ್ಮಣ್ಣಯ್ಯ ನೋಡಂಗೆ ಇಲ್ಲ. ಯಾರೋ ಶ್ರೀಮಂತರು ಅಂತ ಹೇಳಿದ್ದ. ಏ, ಹೋಗತ್ಲಾಗಿ. ಏನೇ ಅದು, ನೀನು ಈ ಜನ್ಮದಾಗೆ ನಿನ್ ಮಗುಗೆ ಮದುವೆ ಮಾಡಂಗ್ ಕಾಣಲ್ಲ ಬಿಡು. ಹಾ, ನಾನು ಎಲ್ಲನ ಒಂದು ಹುಡ್ಕಿ ಮಾಡ್ತೀನಿ. ನಿನ್ ಕೈಲಂತೂ ಆಗಲ್ಲ ಸೊಸೆ ತರಕ್ಕೆ. ನನ್ನ ಕೈಲಿ ಯಾಕತ್ತೆ ಆಗಲ್ಲ? ನೋಡ್ತಾ ಇರ್ರಿ, ದೊಡ್ಡ ಶ್ರೀಮಂತರ ಮನೆ ಎಣ್ಣೆ ತತ್ತೀನಿ ನನ್ನ ಮಗುಗೆ. ಹಾ, ಅವಳು ನಾನು ಹೇಳ್ದಂಗೆ ಕೇಳ್ಬೇಕು, ಹಂಗೆ ಇಕ್ಕಂತೀನಿ ಅವಳನ್ನ. ಹಾ, ಬರ್ಲಿ ಬರ್ಲಿ, ನಮ್ಮ ಅಣ್ಣ ಹೇಳಿದಾನೆ ಕೇಳ್ಕೊಂಬತ್ತೀನಿ ಅಂತ. ಆದ್ರೆ ಏನ್ ಮಾಡ್ತೀವಿ, ಇಷ್ಟೊತ್ತಿಗೆ ಕೇಳ್ಕೊಂಬಂದು ಹೇಳ್ ಕಳಿಸ್ಬೇಕಾಗಿತ್ತು, ಹೆಣ್ಣು ನೋಡಕ್ ಹೋಗ್ಬೇಕಾಗಿತ್ತು. ಯಾಕೋ ನಮ್ಮ ಅಣ್ಣಯ್ಯ ಮರ್ತೋ ಏನು. ಹಾ, ನೋಡ್ತಲೇ ಇದ್ದೀನಮ್ಮ. ಹಾ, ನೀನ್ ಅದ್ ಯಾವಾಗ ಹುಡುಕ್ತೀಯ ಏನು? 1.5 ತಿಂಗಳು 2 ತಿಂಗಳಾತು ನೀನು ಹುಡುಗಿನ ಹುಡ್ಕಕ್ ಶುರು ಮಾಡಿ. ಹಾ, ಒಂದ್ ಹುಡುಗಿನಾದ್ರೂ ನೋಡಕ್ಕೆ ಕರ್ಕೊಂಡು ಹೋಗ್ಲೇ ಇಲ್ಲ ನಮ್ಮನ್ನ, ಅವರು ಬರ್ಲಿಲ್ಲ. ಹಾ, ಇನ್ ಎಲ್ಲಿಂದ ಹುಡುಕ್ತೀಯಮ್ಮ ನೀನು? ನಮ್ಮ ಅಣ್ಣಯ್ಯ ಹೇಳಿದಾನೆ, ನನ್ನ ತವ್ರ ಮನೆ ಐತಲ್ಲ, ಆ ಊರ್ ಮಗಲಾಗೇನೆ ಒಬ್ರು ಶ್ರೀಮಂತರ ಇದಾರಂತೆ. ಆ ಯಪ್ಪನ ಹೆಸರು ಅದೇ ಅಂತದ ಹೇಳ್ದ, ಸೂರಪ್ ಗೌಡನೋ ಏನೋ ಅಂತ ಅಂದ್ರು. ಅವರು ಆ ಊರಿಗೆ ದೊಡ್ಡ ಶ್ರೀಮಂತರಂತೆ. ಅವ್ರ ಮನೆಗೆ ಇಬ್ರು ಹೆಣ್ಮಕ್ಳು ಇದಾರಂತೆ. ಅದಕ್ಕೆ ಕೊಡ್ತಾರೇನೋ ಕೇಳ್ಕೊಂಬತ್ತೀನಿ ಅಂತ ಹೇಳವನೇ ನಮ್ಮ ಅಣ್ಣಯ್ಯ. ಸುಮ್ ಕುಕ್ಕ. ಹಾ, ನಿಮ್ಮ ಅಣ್ಣಯ್ಯ ಅದು ಯಾವಾಗ ನೋಡ್ತಾನೋ, ಅವ್ರು ಯಾವಾಗ ಹೆಣ್ ಕೊಡ್ತೀವಿ ಅಂತ ನಮ್ಮ ಮನೆಗೆ ಬರ್ತಾರೋ ಯಾರಿಗ್ ಗೊತ್ತು. ಹಾ, ಸುಮ್ ಕುಕ್ಕ, ನೀನ್ ಬರೇ ಅಪ್ಸ್ಟಕ್ಕನ್ ಮಾತಾಡೋದೆ. ಸುಮ್ ಮನೆ ಕುಕ್ಕಣ, ನಿನ್ಗೇನು ಕೆಲ್ಸ ಇಲ್ವಲ್ಲ ಅದಕ್ಕೆ ಬರೇ ಇಂತ ಮಾತಾಡ್ತೀಯ. ಹಾ, <laughs> ಯಾಕಮ್ಮ ಅಜ್ಜಿನ ಯಾಕೆ ಹಂಗ್ ಬೈತಾ ಇದ್ಯಾ? ಅಯ್ಯೇ ರಾಣಿ, ಅಯ್ಯ ಏನೇ ಇದ್ಕಿದಂಗೆ ಬಂದ್ಬಿಟ್ಟಿದ್ರ ಇಬ್ರುನು? ಬನ್ನಿ ಅಳಿ ಅಂದ್ರೆ ಬನ್ನಿ, ಕುತ್ಕೊ ಬರ್ರಿ ಈ ಕಡೆಗೆ. ಹಾ, ಅತ್ತೆ ಎದ್ದಾಳ ಮ್ಯಾಕೆ ಕುಕ್ಕಂಬ್ಲಿ ಅವ್ರಿಬ್ರು.
ಪರವಾಗಿಲ್ಲ ಬಿಡು ಅಜ್ಜಿ, ಕೂತ್ಕೋ. ನಾವು ಇಲ್ಲೇ ಕಟ್ಟೆ ಮೇಲೆ ಕುಕ್ಕಂತೀವಿ, ನೀನ್ ಕುಕ್ಕಳಜ್ಜಿ.
ಅಯ್ಯೋ ಅಳಿಯ ಅಂದ್ರೆ ನೀವು ಈ ಮನೆ ಅಳಿಯ, ನೀವು ಕಟ್ಟೆ ಮ್ಯಾಗ ಕುಕ್ಕಂತೀರಾ? ಸುಮ್ನಿರ್ರಿ, ನಮ್ಮ ಅತ್ತೆ ಎದ್ದು ಈ ಕಡೆ ಕುಕ್ಕಂತಾರೆ ಕೆಳಕ್ಕೆ, ನೀವು ಮಂಚದ ಮ್ಯಾಗ ಕುಕ್ಕ ಬರ್ರಿ. ಅತ್ತೆ ಎದ್ದು ಬರ್ರಿ ಈ ಕಡೆಗೆ. ಬಾರಪ್ಪ, ಬಾರೋ ರಮೇಶಪ್ಪ, ಬಾ ಕುಕ್ಕ ಬಾ. ಹಾ, ಚೆನ್ನಾಗಿದ್ದೀರಾ? ನಿಮ್ಮ ಅಮ್ಮಯ್ಯ ನಿಮ್ಮ ಅಕ್ಕಯ್ಯ ಎಲ್ಲರೂ ಚೆನ್ನಾಗಿದ್ದಾರೆ ತಾನೆ?
ಪರವಾಗಿಲ್ಲ ಅಜ್ಜಿ, ಕೂತ್ಕೊಳ್ರಿ, ನೀವ್ಯಾಕೆದ್ರಿ? ಹಾ.
ಇರ್ಲಿ ಬಿಡಪ್ಪ. ಹಾ, ಅಲ್ಲ, ಮನೆ ಅಳಿಯ ಬಂದ್ಮೇಲೆ ಮತ್ತೆ ಮಂಚದ ಮ್ಯಾಗ ಕುಂಡಿಸ್ತೆ, ಇನ್ನೇನ್ ಎಲ್ಲ ಕುಂಡ್ಸಕ್ಕಾಗತ್ತಾ? ಬಾ ಕುಕ್ಕ ಬೈತ್ಲಾಗಿ. ಎಲ್ಲ ಚೆನ್ನಾಗಿದ್ರೆ ತಾನೆ?
ಹ್ಞೂ ಅಜ್ಜಿ, ಎಲ್ಲರೂ ಚೆನ್ನಾಗಿದ್ದಾರೆ. ನೀವೆಲ್ಲ ಚೆನ್ನಾಗಿದ್ದೀರಾ?
ನಾವೆಲ್ಲ ಚೆನ್ನಾಗೈತಿ ಕಣಪ್ಪ. ಕುಕ್ಕ. ಹಾ, ಅವಜ್ಜಿನ ಏನ್ ಮಾತಾಡಿಸ್ತಿ? ಏ ಅತ್ತೆ, ಹಿಂದಕ್ ಬಾ ನೀನು ಒಂದಿಟ್ಟು. ಹಾ, ನಾನು ನನ್ನ ಮಗಳು ತಗೋ ನನ್ನ ಅಳಿಯನ್ ತಗೋ ಮಾತಾಡ್ಬೇಕು. ಹಾ, ನೀನೇನ್ ಹಂಗೆ ಬಾಯ್ ತೆರ್ಕೊಂಡು ನಿಂತಿದ್ಯಲ್ಲ, ಬಾಯ್ ತಾಯಿ ಸೆಕೆ. ಅಯ್ಯೋ ಅಯ್ಯಯ್ಯ, ಮಾತಾಡುವಾಗೆ ತಾಯಿ, ನಿನ್ ಮಗಳು ತಗೋ ನಿನ್ನ ಅಳಿಯನ್ ತಗೋ ನೀನೇ ಮಾತಾಡ್ಕೆ ಹೋಗು. ಹಾ, ಏನಂಗೇನೆ ಏನೋ ಬಂದೇಳಲ್ಲ ಮೊಮ್ಮಗಳು, ಗಂಡನ್ ಕರ್ಕೊಂಡು ಅಂತೇಳಿ ಮಾತಾಡ್ಸಿದಂಗೇನೆ ನಾ ಎಡ್ದಂಗ್ ಆಡ್ತೀಯಲ್ಲಿ ನನ್ನ ಮೇಲೆ. ಹಾ, ಹೋಗಿ ತಾಯಿ ಮಾತಾಡು, ನಾನು ಆಮೇಲೆ ಮಾತಾಡ್ಕೊಂತೀನಿ ನಿಧಾನಕ್ಕೆ. ಹಾ, ನಿಂದೇನ್ ಆತ್ರ ಹಂಗೇನೆ ಏನ್ ಅವ್ರೇನು ಓಡೋಗ್ತಾರೇನು ಇವಾಗಿನ ಬಂದಿರೋರು ಅಮ್ಮಂಗಾಡ್ತೀಯ. ಮಾತಾಡೋಗ್ ಮಾತಾಡೋಗು. ಕಣಿ, ನನಗಂತೂ ನಂಬೋಕೆ ಆಗ್ತಾ ಇಲ್ಲ ಕಣಿ, ನೀನು ನಿನ್ ಗಂಡ ಇಬ್ರು ನಮ್ಮ ಮನೆಗೆ ಬರ್ತೀರಾ ಇವತ್ತು ಅಂತನ. ನನ್ಗಂತೂ ತುಂಬಾ ಸಂತೋಷ ಆತು. ಅಳಿಯಂದ್ರೆ ಚೆನ್ನಾಗಿದ್ದೀರಾ?
ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ. ಎಲ್ಲಿ ರವಿ, ಸುಂದ್ರ ಕಾಣಿಸ್ತಾ ಇಲ್ಲ, ಎಲ್ಗೋದ್ರು? ಮಾವನು ಕಾಣಿಸ್ತಾ ಇಲ್ಲ, ಮನೆಗಿಲ್ವಾ ಅವರು?
ಅಯ್ಯೋ, ರವಿ ಎಲ್ಲೋ ಹೊಲ್ದಾಗ ಕೆಲ್ಸಕ್ಕೆ ಹೋಗ್ಯಾನೆ, ಅವ್ರ ಅಪ್ಪಯ್ಯ ಏನೋ ಟೌನ್ಗೋ ಏನೋ ಎಲ್ಕೋ ಹೋಗೈತಿ, ಗೊಬ್ಬರನ ಏನೋ ತರಬೇಕು ಅಂತಾನೆ. ಇನ್ ಸುಂದ್ರ ಎಲ್ಲೋ ಅಲ್ಲೆಲ್ಲ ಹೊರಗೆಲ್ಲನೋ ಆಟ ಆಡ್ತಿರ್ತಾನೆ. ಹಾ, ಅವನಿಗೇನು ಗೊತ್ತಾಗಲ್ಲ ಅಳಿ ಅಂದ್ರೆ. ಹಾ ಯಮ್ಮ, ನೀನ್ ಚೆನ್ನಾಗಿದ್ದೀನಮ್ಮ? ಹ್ಞೂ ಕಣೆ, ಚೆನ್ನಾಗಿದ್ದೀನಿ ರಾಣಿ. ಏನ್ ಮಾಡೋದು, ನಿಮ್ಮ ಅಣ್ಣಯ್ಯ ರವಿಗೆ ಹೆಣ್ಣು ಹುಡುಕ್ತಾ ಇದ್ದೀನಮ್ಮ 1.5 ತಿಂಗಳಿಂದನ. ಯಾವ್ದನ್ನು ಹೆಣ್ಣು ಅವನಿಗೆ ಇದೇ ವಾರ್ಗೆನೇ ಆಗ್ತಾ ಇಲ್ಲ ಕಣಿ. ಹಾ, ನೋಡ್ತಾ ಇದ್ದೀನಿ. ನಿಮ್ಮ ಮಾವ ಒಂದ್ ಹೇಳವ್ರಿ, ಸೂರಪ್ ಗೌಡ ಅಂತೆ ಅವ್ರ ಊರಿಗೆ, ಅವನೇ ದೊಡ್ಡ ಶ್ರೀಮಂತ ಅಂತೆ, ನೋಡ್ಕೊಂಬತ್ತೀನಿ ಅಂತ ಹೇಳಿತ್ತು ನಿಮ್ಮ ಮಾವ. ಆದ್ರೆ ಏನ್ ಮಾಡ್ತೀಯ, ಇದುವರೆಗೂ ಏನು ಸುದ್ದಿ ಕಳಿಸ್ಲೇ ಇಲ್ಲ. ನೋಡ್ಕೊಂಬಂದೋ ಇಲ್ವೋ ನಮ್ಮ ಅಣ್ಣಯ್ಯ ಅಂತಾನ. ಹಾ ಸರಿ ಬಾ ಕುಕ್ಕ ಬಾರಮ್ಮ, ಬಾ ಕುಕ್ಕ ಬಾ. ಹಳಿ ಅಂದ್ರೆ ಹೋಗಿ ಕೈ ಕಾಲು ಮಕ್ಕ ತೊಳ್ಕೊಂಬರೋಗ್ರಿ. ಬಿಸಿ ಬಿಸಿ ಅಡಿಗೆ ಮಾಡ್ತಾ ಇದ್ದೆ, ಇನ್ನೇನು ಆಗುತ್ತೆ. ನಾನು ಆ ಅಜ್ಜಿನ ಬೈತಿದ್ದೆ, ಅಡಿಗೆ ಆತೆ ತಾಂಬ ಅಂತ ಹೇಳ್ತಿತ್ತು, ಇನ್ನು ಆಗಿಲ್ಲ ಒಂದ್ ಸ್ವಲ್ಪ ಹೊತ್ತು ಸುಮ್ಮನ್ ಕುಕ್ಕ ಆಗವರೆಗೂ ಅಂತಾನ. ಅಷ್ಟೊಳಗೆ ನೀವು ಬಂದ್ರಿ. ಹಾ, ಈಗ ಇನ್ನೇನ್ ಆಗುತ್ತೆ, ಉಂಬಕ್ಕಿಕ್ತೀನಿ ಉಂಬಿರಂತೆ, ಇಬ್ರು ಹೋಗ್ರಿ ಕೈ ಕಾಲು ಮಕ್ಕ ತೊಳ್ಕೊ ಬರೋಗ್ರಿ.
ಸರಿ ಅತ್ತೆ, ಆಯ್ತು. ನಡಿಯ ರಾಣಿ, ಕೈ ಕಾಲು ಮಕ್ಕ ತೊಳ್ಕೊಬರೋಣ.
ಅದು ಅಳಿಯಂದ್ರೆ ನೀವು ಹೋಗ್ರಿ ಮೊದ್ಲು, ನೀವು ಹೋಗಿ ತೊಳ್ಕೊಂಬರೋಗ್ರಿ, ನಿಧಾನಕ್ಕೆ ಬರ್ರಿ. ನಾನು ನನ್ನ ಮಗಳು ತಗೊಂಡಿಟ್ಟು ಮಾತಾಡ್ಬೇಕು. ಹಾ, ನೀವು ಹೋಗಿ ತೊಳ್ಕೊಂಬರೋಗ್ರಿ, ನಿಮ್ದಾದ್ಮೇಲೆ ಅವಳು ಬರ್ತಾಳೆ.
ಸರಿ ಅತ್ತೆ, ಆಯ್ತು, ಹಂಗೆ ಮಾಡೋಣ.
ಏನೇ ರಾಣಿ ಇದು, ನಿನ್ ಗಂಡ ನಿನ್ ಜೊತೆಗೆ ನಮ್ಮನಿಗೆ ಬರ್ತಾನೆ ಅಂತನ ನಾನ್ ಕನ್ಸಲ್ಲು ಅಂದ್ಕೊಂಡಿರ್ಲಿಲ್ವಲ್ಲೇ, ಕರ್ಕೊಂಬರೋದೇ ಇಲ್ವೇನೋ ಅಂತನ ತಿಳ್ಕೊಂಡಿದ್ದೆ. ಹೆಂಗೆ ಇದೆಲ್ಲನ? ಹಾ, ಇಬ್ರು ಇವಾಗ ಅನ್ಯೋನ್ಯವಾಗಿದ್ದೀರಾ? ನೀನ್ ಚೆನ್ನಾಗಿ ನೋಡ್ಕೊಂತಾನೆ ನಿನ್ ಗಂಡ, ನೀನ್ ಹೇಳ್ದಂಗೆ ಕೇಳ್ತಾನೇನಿ? ಹ್ಞೂ ಕಣಮ್ಮ, ನಾನು ಒಂದಿಷ್ಟ ಏನೋ ಒಂದಿಷ್ಟು ಸುಳ್ಳು ಹೇಳ್ದೆ ನೋಡು, ಅದೆಲ್ಲ ನಿಜ ಅನ್ಕೊಂಡು ನನ್ನ ಗಂಡ ನನ್ನ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾರೆ ನಿನ್ನೆಯಿಂದನ. ಹಾ ಹೌದಾ, ಅದೇನ್ ಸುಳ್ಳು ಹೇಳ್ದಿ ಅಂತದ್ದ? ಏನಿಲ್ಲ ಕಣಮ್ಮ, ನಾನು ಅವ್ರದ್ದು ಆಸ್ತಿ ಎಲ್ಲ ಬಿಟ್ಟೋಗಿತ್ತಲ್ಲ, ಅವ್ರಪ್ಪ ಎಲ್ಲ ಕಳೆದಿದ್ರಲ್ಲ, ಅದನ್ನೆಲ್ಲ ನನ್ನ ಗಂಡ ಸಂಪಾದನೆ ಮಾಡ್ಲಿ ಅಂತೇಳಿ ದೇವ್ರ ಹತ್ರ ಹರಕೆ ಮಾಡ್ಕೊಂಡಿದ್ದೆ ಕಣ್ರಿ ಅಂತನ ಹೇಳ್ದೆ ನೋಡ್ರಿ. ಅದಕ್ಕೆ ನನ್ಗೋಸ್ಕರ ದೇವ್ರ ಹತ್ರ ಹರಕೆ ಮಾಡ್ಕೊಂಡಿದ್ದ ಅಂತ ಹೇಳಿ ಆಶ್ಚರ್ಯ ಪಟ್ರು ಅವರು. ಹಾ ಹೌದಾ? ಆಮೇಲೆ ಆಮೇಲೆ ಇನ್ನೇನು, ಹರಕೆ ತೀರಿಸ್ಬೇಕು. ನನ್ನ ತವ್ರ ಮನೆಯವ್ರ ಮನೆ ದೇವ್ರದು ನಮ್ಮ ಮನೆಗೆ ಹೋಗಿ ಹಂಗೆ ದೇವಸ್ಥಾನಕ್ಕೆ ಹೋಗಿ ಹರಕೆ ತೀರ್ಸ್ ಬರೋಣ ಬರ್ರಿ, ಇಲ್ದಿದ್ರೆ ನಮ್ಗೆ ಒಳ್ಳೇದಾಗಲ್ಲ ಅಂತ ಹೇಳಿ ಹೇಳ್ದೆ. ಅದಕ್ಕೆ ನನ್ನ ಗಂಡ ನನ್ನ ತುಂಬಾ ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಬಂದ್ರು ನನ್ ಕರೆದ ತಕ್ಷಣ. ಹಾ, ಹೆಂಗೋ ಸದ್ಯ ನೀನು ಬುದ್ಧಿವಂತಲಾಗಿ ಏನೋ ಒಂದು ಸುಳ್ಳು ಹೇಳಿ ನಿನ್ ಗಂಡನ ಮೆಚ್ಚಿದ್ಯಲ್ಲ, ಅಷ್ಟೇ ಸಮಾಧಾನ ನನಗೆ. ಹಾ, ಇನ್ಮ್ಯಾಲೆ ನೀನ್ ಹೇಳ್ದಂಗೆ ಕೇಳ್ದಂಗೆ ಕೇಳಂಗೆ ಇಕ್ಕೆ ನಿನ್ ಗಂಡನ. ಹಾ, ಹಿಂಗೆ ಇಕ್ಕೆ, ನೀನ್ ಎಲ್ಲಿ ಕರೆದ್ರು ಬರ್ಬೇಕು ನಿನ್ ಗಂಡ, ಹಂಗ್ ಮಾಡ್ಕೋಬೇಕು. ಹಾ, ಒಳ್ಳೊಳ್ಳೇದ ಮಾಡಿಕ್ಕು ನಿನ್ ಗಂಡಗೆ ಇಷ್ಟ ಆಗಂತದೆಲ್ಲನ. ಹ್ಞೂ ಕಣಮ್ಮ, ಏನ್ ಮಾಡೋದು, ನನ್ನ ಗಂಡನ ಒಲಿಸ್ಕಮ್ಮಕ್ಕೆ ಅಂತೇಳಿ ಯೋಚನೆ ಮಾಡ್ತಿದ್ದೆ. ಹ್ಮ್, ದಿನ ಕೆಲ್ಸಕ್ಕೆ ಹೋಗಿ ಹೋಗಿ ನನಗೂ ಸಾಕಾಗೋಗಿತ್ತು. ಹೆಂಗಾದ್ರೂ ಮಾಡಿ ನನ್ನ ಗಂಡನ್ನ ನನ್ನ ಕಡೆಗೆ ಹೋಲಿಸ್ಕೋಬೇಕು ಅಂತೇಳಿ ಯೋಚನೆ ಮಾಡ್ತಿದ್ದೆ. ಆವಾಗ ಇದು ನನಗೆ ನೆನಪಾತು. ಹ್ಮ್, ನಾನು ಹರಕೆ ಮಾಡ್ಕೊಂಡಿರೋದ್ಕೇನೆ ನೀವು ಮತ್ತೆ ಶ್ರೀಮಂತ ಆಗಿರೋದು ಅಂತ ಹೇಳ್ದೆ. ಅದಕ್ಕೆ ನಂಬುದ್ರು. ಹ್ಞೂ, ದೇವ್ರ ಹೆಸರು ಹೇಳಿದ ತಕ್ಷಣ ಕೈ ಮುಕ್ಕೊಂಡ್ರು ಅವರು. ಹ್ಞೂ, ದೇವ್ರ ಮೇಲೆ ಭಕ್ತಿ ಜಾಸ್ತಿ. ಹಂಗು ಕರ್ಕೊಂಬಂದಿದ್ಯಲ್ಲ, ಒಂದ್ ತಿಂಗಳು ಇಲ್ಲೇ ಇರು, ಹೋಗಕ್ ಹೋಗ್ಬೇಡ ನಿಮ್ಮ ಮನೆಗೆ, ಗಂಡನ ಮನೆಗೆ. ನೀನು ನಿನ್ ಗಂಡನು ಇಲ್ಲೇ ಇದ್ದು ನಿನ್ ಗಂಡಗೆ ಚೆನ್ನಾಗಿ ಬೆಣ್ಣೆ ಸವರ್ಬೇಕು. ಹ್ಮ್, ನಾವ್ ಹೇಳ್ದಂಗೆ ಕೇಳಬೇಕು. ಹಂಗ್ ಮಾಡು ನೋಡು, ಹೇಳ್ತೀನಿ. ದೇವಸ್ಥಾನ ಹತ್ರ ಕರ್ಕೊಂಡೋಗಿ ಹಾ ಚೆನ್ನಾಗಿ ಮಾತಾಡ್ಸು ಹಿಂಗೇನೆ. ಅದಕ್ಕೆ ಕಣಮ್ಮ ಕರ್ಕೊಂಬಂದಿರೋದು ನಾನಿವಾಗ. ಹ್ಞೂ, ಅಲ್ಲಾದ್ರೆ ಸರಿಯಾಗಿ ಮಾತಾಡಕ್ಕಾಗಲ್ಲ. ನಮ್ಮ ಅತ್ತೆ ಆಮೇಲೆ ಆ ರಾಧಕ್ಕ ಇಬ್ರು ಇರ್ತಾರೆ. ಏನ್ ಹೇಳಿದ್ರು ನಮ್ಮ ಅತ್ತೆ ಒಬ್ಳು ಮೂಗ್ ತೋರಿಸ್ಕೊಂಡ್ ಬಂದ್ಬಿಡ್ತಾಳೆ, ನಂದೊಂದು ಎಲ್ಲಿ ಇಕ್ಲಿ ಅಂತಾನೆ. ಅದಕ್ಕೆ ನಾನು ಇಲ್ಲಿ ಕರ್ಕೊಂಬಂದಿರೋದು ಅವ್ರನ್ನ. ಹಾ, ಹೌದಾ, ಒಳ್ಳೆ ಕೆಲಸ ಮಾಡಿದೆ ಬಿಡು. ಹಾ, ಈಗೆಲ್ಲ ಕೆಲಸನೂ ಆ ರಾಧನು ನಿಮ್ಮ ಅತ್ತೆನೇ ನೋಡ್ಕೊಂತಾರೆ ಅಲ್ಲಿ. ಹಾ, ಹೋಗಕ್ ಹೋಗ್ಬೇಡ್ರಿ, ಒಂದ್ ತಿಂಗಳಾದ್ರೂ ಇಲ್ಲೇ ಇರ್ರಿ. ನಿನ್ ಗಂಡ ಹೆಂಗಾದ್ರೂ ಹಾ ಹೇಳಿ ಇಲ್ಲೇ ಇರೋಣ ಕಣ್ರಿ ಅಂತ ಹೇಳಿ ಒಪ್ಸು. ಇಲ್ಲೇ ಇದ್ದು ಹೋಗ್ರಿ, ಒಂದ್ ಸ್ವಲ್ಪ ದಿನ ಆರಾಮಾಗಿದ್ದಂಗೂ ಆಗುತ್ತೆ ನಿನ್ಗೂನು. ಹಾ, ಅಲ್ಲಿ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತೀಯ. ಆ ರಾಧನು ಮಾಡ್ಲಿ ಒಂದಿಟ್ಟು ಕೆಲಸನ ಮೈ ಬಗ್ಸಿ. ಹಾ, ನೀನ್ ಹೋದಾಗಿಂದನ ನೀನೇ ಮಾಡ್ತಾ ಇದೀಯಲ್ವೇ ಎಲ್ಲ ಕೆಲಸನು. ಹೇಳಿದೀನಿ ಕಣಮ್ಮ, ಒಂದ್ ವಾರ ಇದ್ದು ಬರೋಣ ಅಂತ ಹೇಳಿದ್ದೆ, ಅದಕ್ಕೆ ಸರಿ ಆಯ್ತು ಅಂತ ಹೇಳವ್ರೆ. ಹಾ, ಒಂದ್ ವಾರ ಆದ್ಮೇಲೆ ಇನ್ನೂ ಒಂದ್ ವಾರ ಇರೋಣ ಅಂತ ಹೇಳೋಣ, ಹಂಗೆ ಒಪ್ಕೊಂತಾರೆ. ಹಾ, ಸರಿ ಆಯ್ತು, ಹೆಂಗೋ ಬಂದಿದ್ದೀರಾ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ ಬರ್ರಿ, ಒಳ್ಳೇದಾಗುತ್ತೆ ಎಲ್ಲಾನ. ಹಾ, ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅಲ್ಲೆಲ್ಲಾದ್ರೂ ಹಾ ಚೆನ್ನಾಗಿರೋ ಜಾಗದಾಗ, ಯಾರು ಇಲ್ಲ ಜಾಗದಾಗೆ ನಿನ್ ಗಂಡನ್ ಕೂರಿಸ್ಕೊಂಡು ನೀನು ಪ್ರೀತಿಯಿಂದ ಮಾತಾಡ್ಸ್ಕೊಂಡು ನೀನ್ ನಾನು ಹೇಳ್ದಂಗೆ ಕೇಳ್ಬೇಕು ಅಂತ ಹೇಳಿ ಹೇಳು ನಿಧಾನಕ್ಕೆ. ಹಾ, ನನ್ಗೋಸ್ಕರ ನೀನು, ನಿನ್ಗೋಸ್ಕರ ನಾನು, ಹಾ ನಾವಿಬ್ರೇನೆ ಇರೋದು ಸಾಯತಕನ, ಯಾರು ಬರಲ್ಲ, ಅಮ್ಮ ಇನ್ನೂ ಬರಲ್ಲ, ಅಪ್ಪ ಇನ್ನೂ ಬರಲ್ಲ, ಅಕ್ಕ ಇನ್ನೂ ಬರಲ್ಲ ಅಂತ ನಾ ಹೇಳು. ಹ್ಮ್, ಅವಾಗ ನಿನ್ ಗಂಡಗೆ ಅರ್ಥ ಆಗುತ್ತೆ. ನಿನ್ ಮ್ಯಾಲೆ ಅವನು ಪ್ರಾಣನೇ ಇಕ್ಕೆ ಅಂತಾನೆ ಅವಾಗ, ನನ್ನ ಹೆಂಡತಿ ಎಷ್ಟೊಂದು ಇಷ್ಟಪಡ್ತಾಳೆ ನನ್ನ ಅಂತಾನೆ. ಹ್ಞೂ ಕಣಮ್ಮ, ಅಯ್ಯೋ ನೀನೆಲ್ಲ ಹೇಳ್ತಾ ಇದೆಯಲ್ಲ, ಇದನ್ನೇ ನಾನು ಯೋಚನೆ ಮಾಡಿ ಕರ್ಕೊಂಬಂದಿದ್ದು, ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳಿ ಕರ್ಕೊಂಬಂದಿರೋದು. ಹ್ಮ್, ದೇವಸ್ಥಾನಕ್ಕೆ ಹೋಗೋದು ಒಂದ್ ನೆಪ ಅಷ್ಟೇನೆ. ನನ್ನ ಗಂಡನ ಜೊತೆಗೆ ನಾನೊಬ್ಳೇ ಇರಬೇಕು, ಯಾರು ಇರಬಾರ್ದು. ಅವಾಗ ಆ ಮನಸ್ ಬಿಚ್ಚಿ ಮಾತಾಡ್ಬೋದು ಅಂತ ಹೇಳಿ ನಿಮ್ಮತ್ತಿಗೆ ಇಲ್ಲಿ ಕರ್ಕೊಂಬಂದಿರೋದು. ಹ್ಮ್.
ರಾಣಿ, ನಾನು ಕೈ ಕಾಲು ತೊಳ್ಕೊಂಬಂದೆ, ಹೋಗು ನೀನು ತೊಳ್ಕೊಂಬ ಹೋಗು, ಊಟ ಮಾಡೋಣ.
ಹೌದಾ ರೀ, ಸರಿ ಆಯ್ತು, ಬನ್ನಿ ಇಲ್ಲಿ ಕುತ್ಕೊ ಬನ್ನಿ, ನಾನು ಹೋಗಿ ಕೈ ಕಾಲು ತೊಳ್ಕೊಂಬರ್ತೀನಿ. ಅಮ್ಮ ಊಟಕ್ಕೆ ಇಕ್ತಾರೆ, ಊಟ ಮಾಡ್ತಾ ಇರಿ, ಬರ್ತೀನಿ ನಾನು. ಅಂದ್ರೆ ಬನ್ನಿ ಹೇಳಿ ಅಂದ್ರೆ ಕುಕ್ಕ ಬರ್ರಿ ನೀವು, ಊಟ ಮಾಡಿರಂತೆ.
ಅತ್ತೆ, ಮಾವ ಎಲ್ಲೋದ್ರು?
ಅಯ್ಯೋ, ನಿಮ್ಮ ಮಾವ ಎಲ್ಲೋ ಹೋಗ್ಯಾರೆ, ಬರ್ತಾರಿರಪ್ಪ. ಹಾ, ಊಟ ಮಾಡ್ರಿ ನೀವ್ ಹಂಗೆ. ಬರ್ತಾರ ಅವ್ರು ನಿಮ್ದು ಊಟ ಆಗೋಷ್ಟಲ್ಲಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.